ನಿಮ್ಮ ಮದುವೆ ಆಗೋ ಹುಡುಗಿ ಯಾವ ಥರ ಇರಬೇಕು? ಹುಡುಗಿ ಹುಡುಗಿ ಥರ ಇರಬೇಕು. ನಿಮಗೆ ಮಾಡೋಕೆ ಬೇರೆ ಕೆಲಸ ಇಲ್ಲ ಅಂತ ನನ್ನ ತಲೆ ಯಾಕೆ ತಿಂತಿದ್ದೀರಾ? ಹೋಗಿ ಮಲ್ಕೊಳ್ಳಿ, ನನಗೆ ಮಾಡೋಕೆ ತುಂಬ ಕೆಲಸ ಇದೆ. ಅವನ ತಾಳ್ಮೆ ಕೆಟ್ಟಿತು. ನೈಟ್ ಎಷ್ಟೊತ್ತಿನವರೆಗೂ ಕೆಲಸ ಮಾಡ್ತೀರಾ? ಅವನು ಅವಳ ಮುಖ ದುರುಗುಟ್ಟಿ ನೋಡಲು, ಓಕೆ, ಏನು ಹೇಳ್ಬಿಡಿ ಬಿಡಿ, ಅದಕ್ಕೆ ಯಾಕೆ ಕೋಪ ಮಾಡ್ಕೊಳ್ತೀರಾ? ಬಾಯ್, ಗುಡ್ ನೈಟ್. ಒಳಗೆ ನಡೆದಳು. ಒಳಗೆ ನಡೆಯುತ್ತಿದ್ದವಳ ಎದುರಿಗೆ ಬಂದರು ಮೂವರು ತ್ರಿಮೂರ್ತಿಗಳು. ಎಲ್ಲಿಗೆ ಹೋಗಿದ್ದೆ ಅಂದನು ಮೋಹಿತ್. ಅದು ಅಣ್ಣ, ಅಲ್ಲಿ ಏನೋ ತರಕಾರಿ ಪ್ಯಾಕಿಂಗ್ ಮಾಡ್ತಿದ್ರು, ನೋಡ್ತಿದ್ದೆ ಅಂದಳು ಸ್ವಲ್ಪ ಭಯದಲ್ಲಿ. ಅವರೆಲ್ಲ ಧನ್ವಿ ಇದ್ದ ಕಡೆ ನೋಡಿ ತೆಗೆದು ಎರಡು ಬಿಟ್ಟರೆ ನಡಿಯ ಒಳಗೆ ಸಿಡುಕಿದ ಆರ್ಯ. ಅವಳು ಮತ್ತೇನು ಮಾತಾಡದೆ ಗುಡ್ ನೈಟ್ ಅನ್ನುತ್ತಾ ಒಳಗೆ ನಡೆದಳು. ಅಲ್ಲಿ ಏನೋ ಮಾಡ್ತಾ ಇದ್ದಾನೆ ಅನ್ನುತ್ತಾ ಧನ್ವಿ ಇರೋ ಕಡೆ ನಡೆದ ಮೋಹಿತ್. ಮೋಹಿ ಬಂದಿದ್ದು ನೋಡಿ ನಕ್ಕು ಮತ್ತೆ ಕೆಲಸದ ಕಡೆ ಗಮನ ಹರಿಸಿದ ಧನ್ವಿ. ಇದೆಲ್ಲ ನಾಳೆ ಮಾರ್ನಿಂಗ್ ಮಾರ್ಕೆಟ್ಗೆ ಹೋಗುತ್ತೆ ಅನ್ಸುತ್ತೆ ಅಲ್ವಾ? ಹ್ಞೂ ಅಂದನು. ಒಂದು ತಿಂಗಳಿಗೆ ಲಾಭ ಎಷ್ಟು ಬರಬಹುದು? ಅದು ರೈಟ್ ಮೇಲೆ ಹೋಗುತ್ತೆ ಅಂದವನೇ ಮಿನಿಮಮ್ ಅಂದರೂ 40,000 ಸಿಗುತ್ತೆ ಕೈಗೆ. ಹೋ ಸೂಪರ್ ಅಂದವನೇ ಧನ್ವಿ ಕಡೆ ನೋಡುತ್ತಾ, ಇನ್ನೂ ನಮ್ಮ ಮೇಲೆ ಕೋಪದಲ್ಲಿ ಇದ್ದೀರಾ ಅನ್ಸುತ್ತೆ? ಹಾಗೇನಿಲ್ಲ, ಹಾಗೆ ನೋಡಿದ್ರೆ ನಂದೇ ತಪ್ಪಿರೋದು, ಕೆಟ್ಟದಾಗಿ ಮಾತಾಡಿದ್ದು ನಾನೇ, ನಾನು ನಿಮ್ಮ ಹತ್ತಿರ ಸಾರಿ ಕೇಳಬೇಕು ಅಂದವ ಅಶೋಕ್ ಕಡೆ ನೋಡುತ್ತಾ, ನನ್ನ ತಂಗಿನ ಚೆನ್ನಾಗಿ ನೋಡ್ಕೋ ಅಂದನು. ಆರ್ಯ ಎತ್ತಲು ನೋಡುತ್ತಾ ನಿಂತಿದ್ದ. ಎಲ್ಲರೂ ಗಾಡಿಯಲ್ಲಿ ಹಿಡಿ ಅನ್ನುತ್ತಾ ಕೆಲಸದವರಿಗೆ ಹೇಳುತ್ತಾ ಆರ್ಯ ಕಡೆ ಬಂದು, ಅವತ್ತು ಅಷ್ಟು ಕೆಟ್ಟದಾಗಿ ಮಾತಾಡಬಾರ್ದಿತ್ತು, ಸಾರಿ ಅಂದವ ಅವನ ಬೆನ್ನು ತಟ್ಟಿ ಒಳಗೆ ನಡೆದಿದ್ದ ಧನ್ವಿ. ಏನೋ ಕಾಗೆ ಕೋಗಿಲೆ ಆಗಿದೆ ಅಂದನು ಅಶೋಕ್ ನಗುತ್ತಾ. ಬದಲಾಗಿದ್ದಾನೆ ಅನ್ಸುತ್ತೆ ಅಂದುಕೊಂಡರು ಎಲ್ಲರೂ. ಅವನು ನಿಜವಾಗಿಯೂ ಬದಲಾಗಿದ್ದ. ಧನ್ವಿ ಜೊತೆ ಮಾತಾಡಿ ಮೂವರು ಹಾಗೆ ಸುಮ್ಮನೆ ಒಂದು ರೌಂಡ್ ನಡೆದು ಹೋಗಿ ವಾಪಸ್ ಮನೆಗೆ ಬಂದರು. ರೂಮ್ನಲ್ಲಿ ಕುಳಿತು ಹುಡುಗಿಯರೆಲ್ಲ ಮಾತನಾಡುತ್ತಿದ್ದರು. ಅವರು ಇದ್ದಲ್ಲಿಗೆ ಬಂದರು ಇವರುಗಳು. ಏನ್ರೆ ನಿಮಗೆ ಇನ್ನೂ ನಿದ್ದೆ ಬಂದಿಲ್ವಾ? ಯಾವಾಗ ನೋಡಿದ್ರೂ ವಟವಟ ಅಂತ ಮಾತಾಡ್ತಾ ಇರ್ತೀರಾ? ಅಶೋಕ್ ಅವರನ್ನೆಲ್ಲ ನೋಡುತ್ತಾ ಕೇಳಿದ. ನೀವೆಲ್ಲ ಏನು ಯಾವಾಗಲೂ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಇರ್ತೀರಾ? ಭವ್ಯ ಅವನಿಗೆ ಉತ್ತರಿಸಿದಳು. ಏನು ತುಂಬ ಡೀಪಾಗಿ ಮೀಟಿಂಗ್ ಮಾಡ್ತಿದ್ದೀರಾ, ಏನು ಸಮಾಚಾರ? ಮೋಹಿತ್ ಭಕ್ತಿ ಬಳಿ ಕುಳಿತು ಹುಬ್ಬು ಆರಿಸುತ್ತಾ ಕೇಳಿದ. ತುಂಬ ಬಿಸಿ ಬಿಸಿ ಸುದ್ದಿ, I think ನಿಮಗೆ ಇದು ಕಿವಿಗೆ ಬಿದ್ದಿಲ್ಲ ಅನಿಸುತ್ತೆ, ಅದಕ್ಕೆ ನೀವೆಲ್ಲ ಇಷ್ಟೊಂದು ಫ್ರೀಯಾಗಿ ಇದ್ದೀರಾ. ಗೊತ್ತಾದರೆ ಎಲ್ಲರೂ ಗೊಂದಲದಲ್ಲಿ ಇರ್ತಿದ್ರೆ, ನಿಧಿ ಅವರನ್ನು ನೋಡಿ ಹೇಳಿದಳು. ಏನಂತ ಮ್ಯಾಟರ್? ಆರ್ಯ ಅವರನ್ನೇ ನೋಡುತ್ತಾ ಕೇಳಿದ. ಭವ್ಯ ಪಕ್ಕ ಕುಳಿತನು. ಮನ್ವಿ ಮದುವೆ ವಿಷಯ ಅಂದಳು ಭವ್ಯ.
ವಾಟ್? ಮೋಹಿತ್ ಒಮ್ಮೆಲೆ ಗಾಬರಿಯಿಂದ ಕೇಳಿದ. ಏನು ಹೇಳ್ತಿದ್ದೀರಾ ನೀವು? ಅಶೋಕ್ ಶಾಕ್ ಆಗಿ ಅವರನ್ನೇ ನೋಡುತ್ತಾ ಕೇಳಿದ. ನಾವು ಹೇಳ್ತಿರೋದು ನಿಜಾನೇ, ಅದು ಯಾರ ಜೊತೆ ಅಂತ ಗೊತ್ತಾದರೆ ಇನ್ನೂ ಆಶ್ಚರ್ಯ ಪಡ್ತೀರಾ, ಭಕ್ತಿ ಹೇಳಿದಳು. ಯಾರ ಜೊತೆ? ಆರ್ಯ ಅವಳನ್ನೇ ನೋಡುತ್ತಾ ಕೇಳಿದ. ಅದು ಅದು ಹೇಳ್ರೆ, ರಾಗ ತೆಗೀಬಿಡಿ, ಮೋಹಿತ್ ನುಡಿದ. ಅದು ಧನ್ವಿತ್ ಜೊತೆ. ಏನು? ಯಾರೇ ಹೇಳಿದ್ದು ಹಾಗಂತ ಆರ್ಯ ಕೇಳಿದಾಗ ಮೀನಾ ಆಂಟಿ ಭಕ್ತಿ ಗಂಡನಿಗೆ ಉತ್ತರಿಸಿದಳು. ಏನೇ ನಿಮ್ಮ ಅಮ್ಮಂಗೆ ತಲೆ ಕೆಟ್ಟಿದ್ಯಂತ? ಅಲ್ಲ, ಆ ಲೋಫರ್ಗೆ ಮನ್ವಿನ ಕೊಡಬೇಕಂತ? ಧೃತಿ ಕಡೆ ತಿರುಗಿ ಕೇಳಿದ ಆರ್ಯ. ಆರ್ಯ, ಸುಮ್ಮನೆ ಟಾಪಿಕ್ ತೆಗೆದಿರೋದು ಅಷ್ಟೆ, ಇವಾಗಲೇ ಮದುವೆ ಮಾಡಿಕೊಡಿ ಅಂತ ಅವರು ಏನೂ ಹೇಳುತ್ತಿಲ್ಲ, ಸ್ವಲ್ಪ ಸಮಾಧಾನಿಸು, ಭಕ್ತಿ ಅವನು ಕೋಪಗೊಂಡಿದ್ದು ನೋಡಿ ಹೇಳಿದಳು. ಅಲ್ಲ ಅಮ್ಮ ಏನಂದ್ರು? ಮೋಹಿತ್ ಅವರ ಬಳಿ ಕೇಳಿದ ಗೊಂದಲದಲ್ಲಿ. ಅವರು ನಿಮ್ಮಪ್ಪ ಹತ್ರ ನಿನ್ನತ್ರ ಮಾತಾಡಬೇಕು, ನಾನು ಇವಾಗಲೇ ಏನು ಹೇಳೋಕೆ ಆಗಲ್ಲ, ಟೈಮ್ ಬೇಕು ಅಂದರು ಅಂದಳು ಭವ್ಯ. ಹೌದಾ, ಸರಿ ಬಿಡು ನೋಡೋಣ, ಮೋಹಿತ್ ಹೇಳಿದ. ಏನು ನೋಡೋದು, ಅದೆಲ್ಲ ಆಗಲ್ಲ ಅಂತ ಹೇಳು. ಹೌದು ಅಂದರು. ಅಶೋಕ್ ಆರ್ಯ ಇಬ್ಬರು ಒಟ್ಟಿಗೆ ನುಡಿದರು. ಹೇ, ಮೋಹಿತ್ ಅಣ್ಣನೇ ಸುಮ್ಮನೆ ಇದ್ದಾನೆ, ನೀವಿಬ್ಬರು ಯಾಕೆ ಹಿಂಗೆ ಹೆಗ್ರಾಡ್ತಿದ್ದೀರಾ? ಧೃತಿ ಅವರಿಬ್ಬರನ್ನು ನೋಡುತ್ತಾ ಕೇಳಿದಳು. ಅವಳು ಇವನೊಬ್ಬನಿಗೆ ತಂಗಿಯಲ್ಲ, ನಮಗೂ ತಂಗಿನೇ. ನಮ್ಮ ಅಶೋಕ್ ಏನು ಕಡಿಮೆ ಆಗಿದೆ ಅಂತ ಅವನು ಅವತ್ತು ಅಷ್ಟು ಹೆಗ್ರಾಡಿದ. ಇವಾಗ ನಾವು ಅವನಿಗೆ ಅವಳನ್ನು ಕೊಡಬೇಕಾ? ಅದೆಲ್ಲ ಆಗಲ್ಲ. ಇವಾಗ ಗೊತ್ತಾಯಿತು ನೋಡು, ಇದೆಲ್ಲ ಅವನ ಪ್ಲಾನೇ. ಒಳ್ಳೆಯವನ ಥರ ನಾಟಕ ಮಾಡಿ ಎಲ್ಲರನ್ನೂ ಹ್ಯಾಮಾರಿಸ್ತಿದ್ದಾನೆ, ಆರ್ಯ ಸಿಡುಕುತ್ತಾ ನುಡಿದ. ಆರ್ಯ, ಇದು ಇನ್ನೂ ಯಾರಿಗೂ ಗೊತ್ತಿಲ್ಲ. ಆವಾಗಲೇ ತಾನೇ ಮೀನಾ ಆಂಟಿ ಸವಿತಾ ಆಂಟಿ ಹತ್ರ ಮಾತಾಡಿದ್ದಾರೆ ಅಷ್ಟೆ, ಇನ್ನೂ ಯಾವುದೇ ಡಿಸ್ಕಷನ್ ನಡೆದಿಲ್ಲ. ಸ್ವಲ್ಪ ಕೂಲಾಗಿರು, ಭಕ್ತಿ ಅವನಿಗೆ ಸಮಾಧಾನಿಸಿದಳು. ಏನೇ ಕೂಲಾಗೋದು? ಅವನ ಬಗ್ಗೆ ಗೊತ್ತಿದ್ರು ಗೊತ್ತಿದ್ರು ಅತ್ತೆ ಈ ಮಾತು ತೆಗೆದಿರೋದು ತಪ್ಪು ತಾನೆ? ಲೋ ಆರ್ಯ, ತಮ್ಮ ಮಕ್ಕಳು ಎಷ್ಟು ಕೆಟ್ಟವರಾದರೂ ತಾಯಿಗೆ ಅವರ ಮಕ್ಕಳೇ ಕಣೋ. ಏನೋ ಮದುವೆಯಾದರೆ ಅವರು ಬದಲಾಗಬಹುದು ಅಂತ ಆಸೆಯಿಂದ ಕೇಳಿರಬಹುದು ಬಿಡು, ನೀನು ಯಾಕೆ ಹೀಗೆ ಹುರ್ಕೊಳ್ತೀಯ? ಭವ್ಯ ಆರ್ಯನನ್ನೇ ನೋಡುತ್ತಾ ಕೇಳಿದಳು. ನಿಂಗೆ ಗೊತ್ತಿಲ್ಲ ಕಣೆ, ಅವನು ಅವತ್ತು ಅಂದಿರೋ ಮಾತುಗಳು ಅದನ್ನು ನೆನೆಸ್ಕೊಂಡ್ರೆ ಇವಾಗಲೂ ಮೈ ಹುರಿಯುತ್ತೆ. ಅಂಥದ್ರಲ್ಲಿ ನಮ್ಮ ಮನ್ವಿನ ಅವನಿಗೆ ಕೊಡೋದಾ? ಅದನ್ನು ಮೋಹಿತ್ ಅಣ್ಣ ಹೇಳಬೇಕು. ನೀನ್ಯಾಕೆ ಇಷ್ಟೊಂದು ಮಾತಾಡ್ತೀಯಾ? ಧೃತಿ ಆರ್ಯನ ಸಿಡುಕಾಟ ನೋಡಿ ಅವನಿಗೆ ಕೇಳಿದಳು. ಅವನು ಹೇಳೋದ್ರಲ್ಲಿ ಏನು ತಪ್ಪಿದೆ? ಅವತ್ತು ನಿಮ್ಮ ಅಣ್ಣ ಮಾತನಾಡಿದ್ದು ಹಾಗೆ ಅಲ್ವಾ? ನಿಂಗೆ ಒಂದು ಕನ್ಫರ್ಮ್ ಮಾಡ್ತೀನಿ ತಿಳ್ಕೊ ಧೃತಿ, ನಾವು ಯಾವಾಗ ಮಗ ಮಚ್ಚಿ ಮಾಮು ಅಂತ ಕರ್ಕೊಂಡು ಹೇಳ್ಕೊಂಡುವೋ ಆವಾಗಲೇ ನಾವೆಲ್ಲ ಒಂದೇ ಫ್ಯಾಮಿಲಿ ಆಗೋದ್ವಿ. ಅವರ ಇಬ್ಬರು ಅಣ್ಣಂದ್ರು ನನಗೆ ಅಣ್ಣಂದ್ರೆ, ನನ್ನ ತಂಗಿ ಅವರಿಬ್ಬರಿಗೂ ತಂಗಿನೇ. ಅವರ ಮಾತೆ ನನ್ನ ಕೊನೆ ಮಾತು, ನನ್ನ ಮಾತೆ ಅವರುಗಳ ಕೊನೆ ಮಾತು ಅಷ್ಟೆ. ನಮ್ಮ ಮಾತು ಯಾವತ್ತೂ ಒಂದೇ ಆಗಿರುತ್ತೆ, ಅದು ಯಾರ ವಿಷಯದಲ್ಲಿ ಆದರೂ ಅಷ್ಟೇನೆ. ನಿಮ್ಮ ಅಣ್ಣ ನಿಜವಾಗ್ಲೂ ಬದಲಾಗಿದ್ದರೆ, ಅಪ್ಪ ಅಮ್ಮ ಮನ್ವಿ ಒಪ್ಪಿದ್ರೆ ಈ ಮದುವೆ ಆಗುತ್ತೆ. ಅಲ್ಲದೆ ಇವರಿಬ್ಬರಿಗೂ ನಿಮ್ಮ ಅಣ್ಣ ಬದಲಾಗಿದ್ದಾನೆ ಅಂತ ಮೊದಲು ಅನಿಸಬೇಕು, ಆಮೇಲೆ ಏನಿದ್ರು ನೆಕ್ಸ್ಟ್ ಸ್ಟೆಪ್, ಓಕೆನಾ? ಅರ್ಥ ಆಯಿತು ಅಂದ್ಕೊಳ್ತೀನಿ ಗಂಭೀರವಾಗಿ ನುಡಿದ ಮೋಹಿತ್. ಸಾರಿ, ಧೃತಿ ಮುಖ ಚಿಕ್ಕದು ಮಾಡಿ ಕೇಳಿದಳು. ನೀನು ನಿಮ್ಮಣ್ಣನ ಪರವಹಿಸಿ ಮಾತಾಡೋ ಬದಲು ಅವನು ಅಂದಿದ್ದು ಮಾತು ನೆನಪು ಮಾಡ್ಕೊ, ಅಶೋಕ್ ಸಿಟ್ಟಿಂದ ಹೇಳಿದ. ಅವನು ಮಾತನಾಡಿದ್ದು ನಾನು ಮರೆತಿಲ್ಲ, ಆದರೆ ಅವನು ಇವಾಗ ಮೊದಲಿನ ಥರ ಇಲ್ಲ, ತುಂಬ ಬದಲಾಗಿದ್ದಾನೆ. ಮೊದಲು ನನ್ನ ಹತ್ರ ಎಷ್ಟು ಸಿಟ್ಟಿಂದ ಮಾತಾಡೋದು, ಸಿಡುಕೋದು ಮಾಡೋನು, ಎಲ್ಲದಕ್ಕೂ ರೇಗೋದು ಬೈಯೋದು ಮಾಡೋನು. ಅವನಿಗೆ ಸಂಬಂಧಪಟ್ಟ ಯಾವುದಾದರೂ ವಿಷಯಕ್ಕೋ ಇಲ್ಲ ವಸ್ತುಗೋ ಕೈ ಹಾಕಿದ್ರೆ ಒಡೆಯೋದು ಮಾಡ್ತಿದ್ದ. ಆದರೆ ಇವಾಗ ತುಂಬ ಕಾಳಜಿಯಿಂದ ಮಾತಾಡ್ತಾನೆ, ಪ್ರೀತಿ ತೋರಿಸ್ತಾನೆ. ಅಲ್ಲದೆ ಹೊಲದಲ್ಲಿ ಬೆಳೆಯಲ್ಲಿ ಬಂದಿದ್ದ ದುಡ್ಡನ್ನು ಮೊದಲೆಲ್ಲ ಅಪ್ಪಂಗೆ ಅರ್ಧ ಕೊಟ್ಟು ತಾನು ಅರ್ಧ ಇಟ್ಕೊಳ್ತಿದ್ದ. ಆದರೆ ಇವಾಗ ಅಷ್ಟು ದುಡ್ಡು ಅಪ್ಪನಿಗೆ ಕೊಡ್ತಾನೆ. ಮೊದಲೆಲ್ಲ ಮನೆಗೆ ರಾತ್ರಿ ಆದರೂ ಬರ್ತಿರ್ಲಿಲ್ಲ, ಆದರೆ ಇವಾಗ ಯಾವಾಗಲೂ ಮನೆಯಲ್ಲಿ ಇರ್ತಾನೆ. ಇಲ್ಲ ಅಂದರೆ ಹೊಲ ಫ್ಯಾಕ್ಟರಿ ಬಿಟ್ಟರೆ ಮನೆ ಅಷ್ಟೆ. ಮೊದಲಿನ ಥರ ಇವಾಗ ಅವನು ಕುಟ್ಕೊಂಡು ಮನೆಗೆ ಬಂದಿದ್ದು ನಾನು ನೋಡೇ ಇಲ್ಲ ಅಂದಳು ಧೃತಿ. ಸಾಕು ನಿಮ್ಮ ಅಣ್ಣ ಪರವಹಿಸಿ ಮಾತನಾಡಿದ್ದು, ಸುಮ್ಮನೆ ಏರೆ ಆರ್ಯ ಸಿಡುಕಿದ. ಅವಳು ಕಂಡಿದ್ದು ಹೇಳಿದ್ದಾಳೆ ಬಿಡು ಆರ್ಯ. ಅಲ್ಲದೆ ಅಣ್ಣ ಅಂದರೆ ಅವಳು ಪ್ರೀತಿ ಇರುತ್ತೆ ಅಲ್ವಾ? ಬದಲಾಗಿಲ್ಲ ಅಂದಿದ್ರೆ ಅವಳು ಯಾಕೆ ಸುಳ್ಳು ಹೇಳ್ತಿದ್ಲು? ಅವಳು ಹೇಳ್ತಿರೋದು ಒಂದು ಸಲ ಯೋಚನೆ ಮಾಡಬೇಕು ಅಲ್ವಾ? ಎಲ್ಲರೂ ಎಲ್ಲ ಟೈಮ್ನಲ್ಲೂ ಒಂದೇ ಥರ ಇರಲ್ಲ. ಭಕ್ತಿ ಹೇಳಿದಾಗ ಆರ್ಯ ಅವಳನ್ನು ಗುರಾಯಿಸಿದ. ಅವಳು ಹೇಳ್ತಿರೋದು ಸರಿ ಇದೆ, ಅವಳನ್ನು ಯಾಕೋ ಗುರಾಯಿಸ್ತೀಯಾ? ಭವ್ಯ ಅವನನ್ನು ನೋಡುತ್ತಾ ಹೇಳಿದಳು. ಭವ್ಯ ಭಕ್ತಿ ಇಬ್ಬರ ಕಡೆ ತಿರುಗಿ ನಿಮ್ಮ ಅಭಿಪ್ರಾಯ ಏನು ಅಂದನು ಮೋಹಿತ್. ನಮ್ದೇನಿದೆ, ಮದುವೆ ಆಗೋರು ಅವರು, ಮಾಡೋರು ದೊಡ್ಡವರು, ಹೇಗೋ ಚೆನ್ನಾಗಿದ್ರೆ ಸಾಕು. ಯಾರ ಹಣೆಯಲ್ಲಿ ಯಾರ ಹೆಸರಿದೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ ಅಲ್ವಾ? ಏನು ಬೇಕಾದರೂ ಆಗಬಹುದು, ಯಾರು ಬೇಕಿದ್ರೂ ಸಿಗ್ಬೋದು ಬಿಡು. ಮನ್ವಿ, ನೀನೇನಂತೀಯ? ಮೋಹಿತ್ ತಂಗಿ ಕಡೆ ತಿರುಗಿ ಕೇಳಿದ. ನನ್ನ ಕೇಳಿದ್ರೆ ನಾನು ಏನು ಹೇಳಿ? ನೀನು ಅಪ್ಪ ಅಮ್ಮ ಏನು ಹೇಳ್ತೀರೋ ಅದೇ ನನ್ನ ಒಪಿನಿಯನ್ ಅಷ್ಟೆ. ಅಂದರೆ ನಿಂಗೆ ಒಪ್ಪಿಗೆನಾ? ನಂದು ಏನಿಲ್ಲ ಅಣ್ಣ, ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೆ. ನೀನು ಯಾರನ್ನಾದರೂ ಇಷ್ಟಪಡ್ತಿದ್ರೆ ಹೇಳು, ಅಶೋಕ್ ಅವಳನ್ನು ನೋಡುತ್ತಾ ಕೇಳಿದ. ಆ ಥರ ಏನಿಲ್ಲ, ನಾನು ಯಾರನ್ನೂ ಇಷ್ಟಪಡ್ತಿಲ್ಲ, ಸತ್ಯವನ್ನೇ ನುಡಿದಳು ಹುಡುಗಿ. ನಿಜಾನ? ಆರ್ಯ ಮತ್ತೊಮ್ಮೆ ಕೇಳಿದ. ಸತ್ಯನೇ ಹೇಳ್ತಿರೋದು. ನಿಮ್ಮೆಲ್ಲರ ಲವ್ ಸ್ಟೋರಿ ನೋಡಿ ನನಗೆ ಲವ್ ಮೇಲಿನ ಇಂಟ್ರೆಸ್ಟೇ ಹೋಗಿದೆ. ಅದಕ್ಕೆ ನಾನು ಅದಕ್ಕೆಲ್ಲ ತಲೆಕೆಡಿಸಿಕೊಂಡಿಲ್ಲ. ಅಪ್ಪ ಅಮ್ಮ ಒಪ್ಪಿ ಎಲ್ಲಿ ಯಾರಿಗೆ ಮದುವೆ ಮಾಡಿಕೊಟ್ಟರೂ ನಾನು ಖುಷಿಯಿಂದನೇ ಮದುವೆ ಆಗ್ತೀನಿ. ಅದು ಧನ್ವಿತ್ ಆದರೂ ಸರಿ, ಬೇರೆ ಯಾರಾದರೂ ಸರಿ. ಮನ್ವಿ ತನ್ನ ಮನಸ್ಸಿನ ಮಾತನ್ನು ಸ್ಪಷ್ಟವಾಗಿ ಹೇಳಿದಳು. ಸರಿ, ದೊಡ್ಡವರ ಅದು ಏನು ತೀರ್ಮಾನ ಮಾಡ್ತಾರೆ ಅಂತ ನೋಡೋಣ. ಎಲ್ಲರೂ ಅದರ ಬಗ್ಗೆ ಚರ್ಚಿಸುತ್ತಾ ಕುಳಿತರು. ಸರಿ, ಮಲ್ಕೊಳ್ಳೋಣ ಬನ್ನಿ, ಟೈಮ್ ಆಯಿತು. ಭಕ್ತಿ ಮೇಲೆ ಎದ್ದು ನುಡಿದಾಗ ಅನ್ನುತ್ತಾ ಎಲ್ಲರೂ ಮೇಲೆದ್ದರು. ಅಶೋಕ್ ಜೊತೆ ಆರ್ಯ ಹೆಜ್ಜೆ ಹಾಕಲು, ಅಪ್ಪ ತಂದೆ, ನೀನು ನಿಮ್ಮ ಹೆಂಡ್ತಿ ಜೊತೆನೇ ಮಲ್ಕೊಳ್ಳಿ, ನಾನು ಧೃತಿ ಮನ್ವಿ ಜೊತೆ ಮಲ್ಕೊಳ್ತೀನಿ, ಆರ್ಯ ಕಡೆ ನೋಡುತ್ತಾ ಹೇಳಿದಳು ಭವ್ಯ. ಯಾಕೆ ನಗುತ್ತಾ ಕೇಳಿದ ಆರ್ಯ.
ಯಾಕ? ಆ ಲಾಸ್ಟ್ ಟೈಮ್ ಮಧ್ಯರಾತ್ರಿಯಲ್ಲಿ ನೀನು ಬಂದಿದ್ದಕ್ಕೆ ನಾನು ಬಿದ್ದು ನನ್ನ ಸೊಂಟ ಮುರಿಯಂಗೆ ಆಗಿದ್ದು. ಈ ಸಲ ನಾನು ಯಾಮಾರಿದ್ರೆ ನನಗೆ ಚಟ್ಟ ಕಟ್ಟಿಸ್ತೀಯ ಅದಕ್ಕೆ ಕೈ ಮುಗಿದು ಹೇಳಿದಾಗ, ಸರಿ ಬಿಡು, ನೀನು ಅವರ ಜೊತೆನೇ ಇರು, ನನಗೂ ಒಳ್ಳೆಯದೆ ಭಕ್ತಿನ ನೋಡುತ್ತಾ ಕಣ್ಣು ಹೊಡೆದು ಹೇಳಿದ ಆರ್ಯ. ಏ ಇರ್ಲಿ ಬಾರೆ, ಏನು ಆಗಲ್ಲ ಭಕ್ತಿ ಭವ್ಯ ಕೈ ಹಿಡಿದು ಕರೆದಳು. ಇಲ್ಲಮ್ಮ, ನೀನು ನಿನ್ನ ಗಂಡನ ಜೊತೆ ಆರಾಮಾಗಿ ಮಲ್ಕೋ, ಹೋಗು, ಗುಡ್ ನೈಟ್. ಕಡೆ ಇವನು ನಮ್ಮ ಜೊತೆ ಬಂದರೆ ನಮಗೂ ನಿದ್ದೆ ಮಾಡೋಕೆ ಬಿಡಲ್ಲ ಅಶೋಕ್ ಧ್ವನಿ ಸೇರಿಸಿದ. ಲೋ ನಾಯಿ, ಏನೋ ಬೊಗಳುತ್ತಿದ್ಯಾ? ನಾನೇನೋ ಮಾಡ್ತೀನಿ ನಿಂಗೆ ಆರ್ಯ ಅವನ ಮಾತಿಗೆ ಕೋಪದಿಂದ ಹೇಳಿದಾಗ, ಅಯ್ಯೋ ನಾನು ಹೇಳಿದ್ದು ಆಗಲ್ಲಪ್ಪ, ಜಾಸ್ತಿ ಒದ್ದಾಡ್ತೀಯಾ, ನಮಗೂ ನಿದ್ದೆ ಮಾಡೋಕೆ ಬಿಡಲ್ಲ ಅಂತ ಹೇಳಿದ್ದು ಅಷ್ಟೇ ಅಂದಾಗ ಎಲ್ಲರೂ ಅವನ ಮಾತಿಗೆ ನಕ್ಕರು. ನಗುತ್ತಾ ರೂಮ್ ಕಡೆ ನಡೆದರು ಎಲ್ಲರೂ. ಮೋಹಿತ್, ನಿಂಗೆ ಇಷ್ಟ ಇಲ್ವಾ ಧನ್ವಿತ್ ಜೊತೆ ಮನ್ವಿ ಮದುವೆ ಮಾಡೋಕೆ? ಇಷ್ಟ ಅಂತ ಅಲ್ಲ, ಅವನ ಕ್ಯಾರೆಕ್ಟ್ ಅಷ್ಟು ಒಳ್ಳೇದಲ್ಲ ಅಂತ ನನ್ನ ಅನಿಸಿಕೆ. ಏನೋ ಗೊತ್ತಿಲ್ಲ, ಸದ್ಯಕ್ಕೇನೂ ಗೊತ್ತಾಗ್ತಿಲ್ಲ, ನೋಡೋಣ ಅವಳನ್ನೇ ನೋಡುತ್ತಾ ಹೇಳಿದ. ಧೃತಿ ಹೇಳಿದ್ದು ನಿಜ ಆಗಿದ್ದರೆ ಒಪ್ಪಿಕೊಳ್ತೀರಾ? ಮನ್ವಿ ಅಭಿಪ್ರಾಯ ಮುಖ್ಯ ನಿಧಿ, ನಮ್ಮದು ನಿಮ್ಮದು ಅಂತ ಅಲ್ಲ. ಯಾಕಂದರೆ ಅವನ ಜೊತೆ ಬಾಳೋಳು ಅವಳು, ಅವಳ ಮನಸ್ಸಿಗೆ ಅವನು ಇಷ್ಟ ಆಗಬೇಕು ಅಲ್ವಾ ಅಂದನು. ಅದು ನಿಜಾನೇ ಅಂದಳು ನಿಧಿ. ಅವಳನ್ನು ತನ್ನ ಸಮೀಪ ಎಳೆದುಕೊಂಡನು ಮೋಹಿತ್. ಏನು ಯಜಮಾನ್ರು, ತುಂಬ ಯೋಚಿಸ್ತಿದ್ದೀರಾ? ಏನು ವಿಷಯ? ಮಂಚದ ಮೇಲೆ ಕುಳಿತು ಯೋಚಿಸುತ್ತಿದ್ದವನ ಬಳಿ ಬಂದು ಕೇಳಿದಳು ಭಕ್ತಿ. ಇನ್ನೇನು, ಅದೇ ವಿಷಯ, ಅದರ ಬಗ್ಗೆ ಯೋಚಿಸ್ತಿದ್ದೆ, ಧನ್ವಿ ಮನ್ವಿ ಬಗ್ಗೆ. ಆರ್ಯ, ಅದರ ಬಗ್ಗೆ ಯಾಕಷ್ಟು ತಲೆ ಕೆಡಿಸಿಕೊಳ್ತೀಯ? ಏನು ಮಾತನಾಡಿದ ತಕ್ಷಣ ಎಲ್ಲ ಆಗಲ್ಲ. ಯಾರ್ಯಾರ ಹಣೆಯಲ್ಲಿ ಯಾರ್ಯಾರ ಹೆಸರು ಬರೆದಿರುತ್ತೋ ಏನೋ, ಯಾರಿಗೆ ಗೊತ್ತು? ಧನ್ವಿ ಹಣೆಯಲ್ಲಿ ಮನ್ವಿ ಹೆಸರಿದ್ರೆ ಅವರ ಮದುವೆನ ಯಾರು ತಪ್ಪಿಸೋಕೆ ಆಗಲ್ಲ ಅಲ್ವಾ? ನಿನ್ನ ಮಾತು ನಿಜಾನೇ, ಆದರೂ ನಂಗೂ ಯಾಕೋ ಒಪ್ಪಿಗೆ ಆಗ್ತಿಲ್ಲ. ಅವನು ಶುದ್ಧ ಒರಟ, ಅಲ್ಲದೆ ಅವನಲ್ಲಿ ಎಲ್ಲ ಚಟಗಳು ಇದ್ದಾವೆ. ಇವಳೋ ಫುಲ್ ಸಾಫ್ಟ್, ಎಲ್ಲಿಂದ ಎಲ್ಲಿಗೆ ಜೋಡಿ ಅಂತ. ಆರ್ಯ, ಹೀಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡ. ನಿಮ್ಮಲ್ಲೂ ಚಟಗಳು ಇದ್ದಾವೆ ತಾನೆ? ನೀವು ಮೂವರು ಡ್ರಿಂಕ್ಸ್ ಮಾಡ್ತೀರಾ, ಸ್ಮೋಕ್ ಮಾಡ್ತೀರಾ, ಹಾಗಂತ ನೀವು ಕೆಟ್ಟವರು ಅಲ್ಲ ಅಲ್ವಾ? ಚಟಗಳು ಇದ್ದಾವೆ ಅಂದರೆ ಅವರೇನು ಕೆಟ್ಟವರೇ ಆಗಬೇಕು ಅಂತಿಲ್ಲ. ಅಲ್ಲದೆ ಧನ್ವಿ ಅವರು ಒರಟನೇ ಸರಿ, ಆದರೆ ನಿನ್ನಷ್ಟು ಒರಟು ಆಗಿರೋಲ್ಲ ಬಿಡು ಅವನನ್ನೇ ನೋಡುತ್ತಾ ನುಡಿದಳು. ಏನೇ ನೀನು ಅವನಿಗೆ ನನ್ನ ಕಂಪೇರ್ ಮಾಡ್ತೀಯಾ? ಸಿಟ್ಟಿಂದ ಕೇಳಿದ. ಕಂಪೇರ್ ಮಾಡ್ತಿಲ್ಲ, ಇರೋ ಫ್ಯಾಕ್ಟ್ ಹೇಳ್ತಿದ್ದೀನಿ. You think ಆರ್ಯ, ನಾನು ನೀನು ಜೋಡಿ ಆಗ್ತೀವಿ ಅಂತಾನೆ ಅಂದ್ಕೊಂಡಿರಲಿಲ್ಲ. ಅಲ್ಲದೆ ಮದುವೆ ಆದಮೇಲೆ ನಮ್ಮ ನಡುವೆ ಪ್ರೀತಿಯಾಗುತ್ತೆ ಅಂತಾನೂ ಅಂದ್ಕೊಂಡಿರಲಿಲ್ಲ ಅಲ್ವಾ? ಹುಡುಕುತ್ತಾ ಹೋದರೆ ಎಲ್ಲರಲ್ಲೂ ದೋಷ ಇರುತ್ತೆ ಆರ್ಯ. ಅವರಿಬ್ಬರ ನಡುವೆ ಮದುವೆ ಆದ ಮೇಲೆ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬರಬಹುದು, ಒಳ್ಳೆ ಜೋಡಿ ಆಗಬಹುದು, ಅವರ ನಡುವೆ ಪ್ರೀತಿ ಹೆಚ್ಚಾಗಿರಬಹುದು ಅಲ್ವಾ?
ಹೌದು, ನಿನ್ನ ಕಣ್ಣಿಗೆ ಎಲ್ಲರೂ ಒಳ್ಳೆಯವರ ಥರಾನೇ ಕಾಣಿಸೋದು, ನಾನೇ ಕೆಟ್ಟವನ ಥರ ಕಾಣೋದು ಅಲ್ವಾ ಅಂದನು ಸಿಟ್ಟಿಂದ. ನಾನು ಹಾಗೆ ಹೇಳಿಲ್ಲ ಆರ್ಯ, ನೀನು ಎಲ್ಲದಕ್ಕೂ ಸಿಟ್ಟು ಮಾಡ್ಕೊಂಬೇಡ ನೋಡು. ನಾವು ಬೇರೆಯವರನ್ನು ಯಾವ ಥರ ನೋಡ್ತೀವೋ ನಮ್ಮ ಮನಸ್ಸು ಅದೇ ಥರ ಯೋಚಿಸುತ್ತೆ, ಅದೇ ಥರ ನೋಡುತ್ತೆ. ಅವರು ಒಳ್ಳೆಯವರು ಕೆಟ್ಟವರು, ಆದರೆ ನಾವು ನಾವಾಗಲೇ ಇದ್ದರೆ ಯಾರು ಏನು ಮಾಡೋಕೆ ಆಗಲ್ಲ ಅಲ್ವಾ? ನಿಂಗೆ ಒಂದು ಮಾತು ಹೇಳ್ತೀನಿ ಕೇಳು ಆರ್ಯ ಅಂದಳು. ಅವನು ಅವಳನ್ನೇ ನೋಡಲು ಹುಡುಕುತ್ತಾ ಹೋದ ಧರ್ಮರಾಯನಿಗೆ ಕೆಟ್ಟವರು ಸಿಗಲಿಲ್ಲ, ಹುಡುಕುತ್ತಾ ಹೋದ ದುರ್ಯೋಧನನಿಗೆ ಒಳ್ಳೆಯವರು ಸಿಗಲಿಲ್ಲ. ಸೊ ನಾವು ನೋಡೋ ದೃಷ್ಟಿ ಯಾವ ಥರ ಇರುತ್ತೋ ನಮಗೆ ಜಗತ್ತು ಹಾಗೆ ಕಾಣಿಸುತ್ತೆ, ಅರ್ಥ ಆಯ್ತಾ? ಅವರು ಯಾವಾಗಲೂ ಒಮ್ಮೆ ತಪ್ಪಾಗಿ ಮಾತಾಡಿ ಗಲಾಟೆ ಮಾಡಿದ್ರು ಅಂತ ಇನ್ನೂ ನಾವು ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ರೆ ನಮಗೂ ಅವರಿಗೂ ಏನು ವ್ಯತ್ಯಾಸ ಇರಲ್ಲ. ಅದೆಲ್ಲ ಕೆಟ್ಟಗಳಿಗೆ ಅಂತ ಬಿಟ್ಟು ಮುಂದೆ ಹೋಗೋದೇ ಬೆಟರ್ ಅಲ್ವಾ? ಎಲ್ಲರೂ ಅವರವರ ಲೈಫ್ನಲ್ಲಿ ಒಮ್ಮೆ ಆದರೆ ತಪ್ಪು ಮಾಡಿರುತ್ತಾರೆ ಅಲ್ವಾ? ಯಾರಿಗೊತ್ತು, ಅವರದ್ದು ಮದುವೆ ಆದರೆ ಅವರು ಇಬ್ಬರು ಮುಂದೆ ನಮ್ಮ ಥರಾನೇ ಪ್ರೀತಿಯಿಂದ ಇರಬಹುದು. ಗಂಡನ ಭುಜಕ್ಕೆ ಹೊರಗೆ ನುಡಿದಳು. ಅವಳ ಮಾತು ಸತ್ಯ ಅನಿಸಿತು ಅವನಿಗೂ. ಅವರು ಮುಂದೆ ಜೋಡಿ ಹಾಕ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೂ ಹೇಗಿರ್ತಾರೋ ಏನೋ ಅದು ಗೊತ್ತಿಲ್ಲ. ಆದರೆ ನಮ್ಮ ಥರ ಅಂತೂ ಇರಲ್ಲ, ನಮ್ಮದು ಒಂಥರ ಡಿಫ್ರೆಂಟ್ ಜೋಡಿ, ನಮ್ಮ ಥರ ಯಾರು ಇರಲ್ಲ ಬಿಡು. ಅವಳ ಕೈ ಮೇಲೆ ಕೈ ಇಟ್ಟು ನುಡಿದ. ಅದು ನಿಜಾನೇ. ಆದರೂ ಧನ್ವಿತ್ ಅವರು ನಿಂತರ ಹೊರಟ, ಅವಳು ನಂತರ ಸಾಫ್ಟ್ ಅಲ್ವಾ? ಅವನ ಭುಜದ ಮೇಲೆ ತಲೆ ಇಟ್ಟು ನುಡಿದಳು. ಓಹೋ ಸಮಾಧಾನ, ಯಾರು ಸಾಫ್ಟ್? ನೀನಾ? ದೊಡ್ಡ ಬಜಾರಿ ನೀನು, ನನ್ನಂಥ ಅಮಾಯಕ ಮುಗ್ಧ ಹುಡುಗನ ಬುಟ್ಟಿಗೆ ಹಾಕೊಂಡಿರೋ ಮಾಯಾಂಗಿಣಿ ನೀನು. ಅಶೋಕ್ ಹೇಳೋದು ಸರಿ, ನೀನು ನಿಜವಾಗ್ಲೂ ಮಾರಮ್ಮನೆ ಕಣೆ. ಅವಳನ್ನು ಬೇಕಂತಲೇ ಕೆಣಕಿದ. ಭುಜದ ಮೇಲೆ ತಲೆ ಇಟ್ಟಿದ್ದವಳು ತಲೆ ಮೇಲೆತ್ತಿ ಅವನನ್ನು ನೋಡುತ್ತಾ, ನಾನು ಬಜಾರಿನ, ನೀನು ಅಮಾಯಕನ, ಮುಗ್ಧನ, ಮಹಾಮಳ್ಳ. ಹೇಳೋದು ನೋಡು ಹೆಂಗೆ ಹೇಳ್ತಾನೆ, ನನ್ನ ಯಾವಾಗಲೂ ಗೋಳುಯ್ಕೊಳ್ಳೋನು ನೀನು, ನನಗೆ ಹೇಳ್ತೀಯ? ಅವನ ಕೆನ್ನೆಗೆ ತನ್ನ ಕೈಯಿಂದ ತಿವಿದಳು ಭಕ್ತಿ ಸಿಟ್ಟಿಂದ. ಮೆಲ್ಲ ತಿವಿಯೇ, ನಾನು ತುಂಬ ಸ್ಮೂತ್ ಹುಡುಗ, ಈ ಥರ ಎಲ್ಲ ರೂಢಾಗಿ ನಡ್ಕೊಂಬೇಡ, ನೋವಾಗುತ್ತೆ ಅಂದನು ಮುಗ್ಧನಂತೆ. ಅವನ ಮುಖ ನೋಡುತ್ತಾ, ದೊಡ್ಡ ಡ್ರಾಮಾ ಆರ್ಟಿಸ್ಟ್ ಕಣೋ ನೀನು ಅನ್ನುತ್ತಾ ಅವನ ಭುಜವನ್ನು ಜೋರಾಗಿ ಕಚ್ಚಿದಳು ಭಕ್ತಿ. ಬಿಡೆ ಪಾಪಿ, ನೋಯುತ್ತೆ. ಅವಳಿಂದ ಬಿಡಿಸಿಕೊಂಡವ, ಯಪ್ಪ, ಹೋದ ಜನ್ಮದಲ್ಲಿ ಏನಾದರೂ ನಾಯಿ ಆಗಿದ್ಯಾ? ಕಚ್ಚೋದು ನೋಡು, ಎಲ್ಲ ನಾಯಿನೂ ಮೀರಿಸ್ತೀಯ, ಕುಳ್ಳಿ ತಗೊಬಂದು ಅನ್ನುತ್ತಾ ಅವನ ಕೈಯಿಂದ ಭುಜವನ್ನು ಉಜ್ಜಿದ. ಮತ್ತೆ ಯಾವಾಗಲೂ ನನ್ನ ರೇಗಿಸೋದ್ರಲ್ಲೇ ಇರು, ಇನ್ಮೇಲೆ ರೇಗಿಸಿದ್ಯೋ ಹೀಗೆ ಮಾಡ್ತೀನಿ ಅಷ್ಟು ತಿಳ್ಕೊ, ಮುಖ ಊದಿಸಿ ಹೇಳಿದಳು ಭಕ್ತಿ. ತೆಗೆದು ಎರಡು ಬಾರಿಸ್ತೀನಿ ಅಷ್ಟೆ, ಇನ್ನೊಂದು ಸಲ ಕಚ್ಚಿದ್ರೆ ಅಂದನು ಸಿಡುಕುತ್ತಾ. ಅವಳು ಮತ್ತೇನು ಮಾತನಾಡದೆ ಸುಮ್ಮನೆ ತಿರುಗಿ ಮಲಗಿದ್ದಳು. ಅವಳು ಸುಮ್ಮನಾಗಿದ್ದು ನೋಡಿ ಅವನ ಕೋಪ ಕರಗಿ ಹೋಗಿತ್ತು. ಯಾಕೆ ನನ್ನ ಬಂಗಾರಿ ಇಷ್ಟಕ್ಕೆ ಸುಮ್ಮನೆ ಆದ್ಲು ಅಂದನು ಅವಳನ್ನು ಬಳಸುತ್ತಾ. ಏನಿಲ್ಲ ಹೋಗು. ಅವಳು ಅವನ ಕೈ ಸರಿಸುತ್ತಾ ನುಡಿಯಲು ತನ್ನ ಹಿಡಿತ ಬಿಗಿ ಮಾಡುತ್ತಾ, ಸರಿ, ಅದೆಷ್ಟು ಬೇಕಿದ್ರೂ ಕಚ್ಚು ಮಾರೈತಿ, ಸಿಟ್ಟು ಮಾಡ್ಕೊಳ್ಳೋದಿಲ್ಲ, ಆದರೆ ನೀನು ಹೀಗೆ ಮುಖ ಊದಿಸಿ ಮಲ್ಕೊಂಬೇಡ, ನನಗೆ ನೋಡೋಕೆ ಆಗಲ್ಲ ಅಂದನು.
ಅವಳು ಅವನ ಕಡೆ ತಿರುಗಲು, ನಿಂಗೆ ತುಂಬ ಕೊಬ್ಬು ಕಣೋ ಅಂದಳು. ಹೌದು ಮತ್ತೆ, ನಾನು ಯಾರ ಗಂಡ ಹೇಳು? ಕೊಬ್ಬಿನ ಕೋಳಿ ಗಂಡ ಅಲ್ವಾ? ಅವಳಿಗೆ ಇರೋದ್ರಲ್ಲಿ ಸ್ವಲ್ಪನಾದರೂ ನನಗೆ ಕೊಬ್ಬು ಇರಬೇಕು ತಾನೆ? ಅವಳ ಮೂಗು ಎಳೆಯುತ್ತಾ ಅಂದನು ನಗುತ್ತಾ. ಹೋಗೋ ಅನ್ನುತ್ತಾ ಅವನೆದೆ ಮೇಲೆ ಮೆಲ್ಲಗೆ ಹೊಡೆಯಲು ಅವಳ ಕೈಯನ್ನು ಹಿಡಿದುಕೊಂಡವ ಅವಳನ್ನು ಗಟ್ಟಿಯಾಗಿ ಬಳಸಿದ್ದ ಆರ್ಯ. ಅಲ್ಲೊಂದು ಸುಂದರ ರಾತ್ರಿ ಕರಗಿತ್ತು. ಫೋನ್ ತನ್ನ ಪಾಡಿಗೆ ಅದು ಬಡಿದುಕೊಳ್ಳುತ್ತಿತ್ತು. ಅಕ್ಕ, ನಿಮ್ಮ ಫೋನ್ ಬರ್ತಿದೆ ಅಂದಳು ಧೃತಿ. ಹ್ಞೂ ಅನ್ನುತ್ತಾ ಫೋನ್ ಹಿಡಿದು ಹೊರಗೆ ಬಂದ ಭವ್ಯ ರಿಸೀವ್ ಮಾಡಿ ಅಲೋ ಅಂದಳು. ಬೆಳಗ್ಗೆಯಿಂದ ಒಂದು 50 ಸಲ ಕಾಲ್ ಮಾಡಿದ್ದೀನಿ, ಪಿಕ್ ಮಾಡೋಕೆ ಆಗಲ್ವಾ ಭವ್ಯ? ಎಷ್ಟು ಗಾಬರಿಯಾಗಿದ್ದೆ ಗೊತ್ತಾ ನಾನು? ಅಲ್ಲಿಗೆ ಹೋದ ಮೇಲೆ ಕಾಲ್ ಮಾಡು ಅಂದರು ಒಂದು ಕಾಲ್ ಮಾಡಿಲ್ಲ ಅಂದನು ವರುಣ್ ಸಿಟ್ಟಿಂದ. ನನಗೆ ಯಾಕೆ ಕಾಲ್ ಮಾಡ್ತೀರಾ? ನಾನು ಏನಾದರೂ ನಿಮಗೆ ಏನು? ನಿಮಗೆ ನಿಮ್ಮ ಖುಷಿ ಅಷ್ಟೇ ಮುಖ್ಯ ಅಲ್ವಾ? ಮತ್ತೆ ಕಾಲ್ ಮಾಡಬೇಡಿ ಅಂದಳು ಭವ್ಯ. ಸಾರಿ ನಮ್ಮ, ನಂಗೇನು ಮಾಡಬೇಕೋ ತಿಳಿತಿಲ್ಲ, ಪ್ಲೀಸ್ ಸಾರಿ, ಕೋಪ ಮಾಡ್ಕೊಂಬೇಡ ಭವ್ಯ, ಬೇಗ ವಾಪಸ್ ಬಾ. ನೀನು ಈ ಥರ ಮಾಡಿದರೆ ನನಗೆ ಬೇಜಾರಾಗುತ್ತೋ ನೋವಿನಿಂದ ನುಡಿದರು ವರುಣ್. ನಾನು ಬರಲ್ಲ, ಮತ್ತೆ ನನಗೆ ಕಾಲ್ ಮಾಡಬೇಡಿ, ಬಾಯ್ ಅನ್ನುತ್ತಾ ಕಾಲ್ ಕಟ್ ಮಾಡಿದಳು ಭವ್ಯ. ಅವಳ ಮನಸ್ಸು ಬೇಸರದಲ್ಲಿತ್ತು. ಸ್ನೇಹಿತರ ಮುಂದೆ ಹೇಳಲು ಅವರ ನಗು ಅವಳಿಗೆ ಅಡ್ಡ ಬರುತ್ತಿತ್ತು. ಯಾರಿಗೂ ಏನು ಹೇಳೋದು ಬೇಡ ಅಂದುಕೊಂಡಳು. ಬಂದು ಹಾಸಿಗೆ ಮೇಲೆ ಮಲಗಿದ್ದಳು. ನಿದ್ದೆ ದೂರದ ಮಾತಾಗಿತ್ತು ಅವಳಿಗೆ. ಛೆ, ಏನು ಮಾಡಲಿ ನಾನು? ಏನಾದರೂ ಮಾತಾಡಿದರೆ ಇವಳು ಬೇಜಾರಾಗ್ತಾಳೆ, ಏನು ಮಾತಾಡಲಿಲ್ಲ ಅಂದರೆ ಮನೆಯವರು ಬೇಜಾರು ಮಾಡ್ಕೊಳ್ತಾರೆ, ಯಾರಿಗೆ ಹೇಳಿ ನಾನು ಅನ್ನುತ್ತಾ ತಲೆ ಮೇಲೆ ಕೈ ಒತ್ತು ಕುಳಿತರು ವರುಣ್. ಅವನ ನೆಮ್ಮದಿ ಹಾರಿ ಹೋಗಿತ್ತು. ಬೆಳಿಗ್ಗೆ ಎದ್ದು ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದರು. ಭಕ್ತಿ ಭವ್ಯ ಧೃತಿ ಅಂಗಳದಲ್ಲಿ ರಂಗೋಲಿ ಹಾಕಿ ಅದಕ್ಕೆ ಬಣ್ಣ ಹಾಕುತ್ತಿದ್ದರು. ಬೆಳಿಗ್ಗೆ ತಡವಾಗಿ ಎದ್ದ ಆರ್ಯ, ಅಶೋಕ್, ಮೋಹಿತ್ ಫ್ರೆಶ್ ಆಗಿ ಮಹಡಿ ಮೇಲೆ ನಡೆದಿದ್ದರು. ಚಾಲೆಂಜ್ ಕಟ್ಟಿ ಎಲ್ಲರೂ ಡಿಪ್ಸ್ ಹೊಡೆದು ತಮಾಷೆ ಮಾಡುತ್ತಾ ಕೆಳಗೆ ಇಣುಕಿ ನೋಡಿದಾಗ ರಂಗೋಲಿಗೆ ಬಣ್ಣ ಹಾಕುತ್ತಿದ್ದ ಹೆಂಗಳೆಯರು ಕಂಡಿದ್ದರು. ಆರ್ಯ ತಲೆಯಲ್ಲಿ ಒಂದು ತುಂಟ ಯೋಚನೆ ಹೊಳೆದಿತ್ತು. ಅದನ್ನು ಅವರ ಸ್ನೇಹಿತರ ಮುಂದೆ ಹೇಳಿದಾಗ, ಏ ಬಿಡೋ ಪಾಪ, ಅಷ್ಟು ಕಷ್ಟಪಟ್ಟು ಚಂದವಾಗಿ ರಂಗೋಲಿ ಹಾಕಿದ್ದಾರೆ, ಕೆಡ್ಸೋದು ಬೇಡ ಅಂದರು. ಅವರನ್ನ ಸೈಡಿಗೆ ಕರೆದು ಹಾಕೋಣ ಅಂದನು ಆರ್ಯ. ಎಲ್ಲರೂ ಹ್ಞೂ ಅನ್ನುತ್ತಾ ಅವನು ಹೇಳಿದಂತೆ ಕೆಳಗಡೆ ರೂಮ್ಗೆ ನಡೆದು 3 ಬಕೆಟ್ನಲ್ಲಿ ನೀರು ತಂದು ತಮ್ಮ ಬಳಿ ಇಟ್ಟುಕೊಂಡರು. ಅವರು ರಂಗೋಲಿ ಹಾಕಿದ್ದು ಮುಗಿದು ಎಲ್ಲರೂ ನೋಡುತ್ತಾ ಚೆನ್ನಾಗಿದೆ ಅಲ್ವಾ ಅಂತ ಮಾತನಾಡುತ್ತಾ ನಿಂತರು. ಅವರನ್ನು ತಾವು ಮೇಲೆ ನಿಂತ ಸೈಡ್ಗೆ ಕರೆದರು ಮೂವರು. ಏನು ಅನ್ನುತ್ತಾ ಅವರು ಕೇಳಲು, ಇಲ್ಲಿ ಗಿಡದ ಬಳಿ ಏನೋ ಬಿದ್ದಿದೆ ನೋಡಿ ಅಂದನು ಆರ್ಯ. ಅವರು ನಿಂತಿದ್ದ ಸಮಕ್ಕೆ ಬಂದು ಗಿಡದ ಬಳಿ ಬಗ್ಗಿ ನೋಡಿದರು ಮೂವರು ಹುಡುಗಿಯರು. ಏನು ಇದೆ ಇಲ್ಲಿ? ಏನೂ ಇಲ್ಲ ಅಂದರು ಮೂವರು. ಅಲ್ಲಲ್ಲ, ಇಲ್ಲಿ ಈ ಕಡೆ ಅನ್ನುತ್ತಾ ತಮ್ಮ ನೀಟ್ಗೆ ಬರುವಂತೆ ನಿಲ್ಲಿಸಿ ಹೇಳುತ್ತಿದ್ದರು ಟೆರೆಸ್ ಮೇಲೆ ನಿಂತು. ಅವರು ಏನೋ ಹೇಳುತ್ತಿದ್ದಾರೆ ಅಂತ ಕುತೂಹಲದಿಂದ ಗಿಡದ ಬಳಿ ಇಣುಕಿ ನೋಡುತ್ತಿದ್ದ ಮೂವರು ಹುಡುಗಿಯರ ಮೇಲೆ ನೀರನ್ನು ಸುರಿದಿದ್ದರು ಮೇಲೆ ನಿಂತು. ತಕ್ಷಣ ತಮ್ಮ ಮೇಲೆ ನೀರು ಬಿದ್ದಾಗ ಬೆಚ್ಚಿದರು ಮೂವರು. ತಲೆ ಎತ್ತಿ ಅವರ ಕಡೆ ನೋಡಲು ಹುಡುಗರು ನಗುತ್ತಾ ನಿಂತಿದ್ದರು. ಥೂ ಪಾಪಿಗಳ, ಈಗ ಮಾಡೋದು ಬಂದೋ ಹಿರಿ, ನಿಮಗೆ ಇದೆ ಅನ್ನುತ್ತಾ ಮೇಲೆ ನಡೆದಳು ಭವ್ಯ. ಅವಳ ಹಿಂದೆ ಧೃತಿ ಭಕ್ತಿ ನಡೆಯಲು ಮೇಲೆ ಬರ್ತಾರೆ ತಡಿ, ಬೈಸ್ಕೊಳ್ಳೋಕೆ ರೆಡಿಯಾಗಿ ಎಲ್ಲರೂ ಅಂದನು ಆರ್ಯ. ನಿನ್ನ ಮಾತು ಕೇಳಿ ಬೆಳಿಗ್ಗೆ ಬೆಳಗ್ಗೆನೆ ಅವರತ್ರ ಹೊಗಳಿಸ್ಕೊಳ್ಳೋ ಪ್ರೋಗ್ರಾಮ್ ಸಿಕ್ತು ನೋಡು ಅಂದನು ಅಶೋಕ್. ಅವರು ನೆನೆದು ಹೊಳ ಬಂದಿದ್ದು ನೋಡಿದ ಜ್ಯೋತಿ, ಇದೇನು ಹೀಗೆ ನೆಂದಿದ್ದೀರಾ, ಹೊರಗೆ ಮಳೆ ಬರ್ತಿದ್ಯಾ ಅಂದರು. ಅಯ್ಯೋ ಆಂಟಿ, ಮಳೇನೂ ಇಲ್ಲ ಮಿಂಚೂ ಇಲ್ಲ, ಇದ್ದಾರಲ್ಲ ನಿಮ್ಮ ಮೂವರು ಮುದ್ದಿನ ಕೋತಿಗಳು, ಅವು ನೀರು ಹಾಕಿ ನಮ್ಮನ್ನ ನೆನೆಸಿದ್ದು ಅಂದಳು ಭವ್ಯ. ಅಯ್ಯೋ ಆ ಹುಡುಗರನ್ನ ಸರಿಯಾಗಿ ವಿಚಾರಿಸ್ಕೊಳ್ತೀವಿ, ಹೋಗಿ ನೀವು ಮೊದಲು ಬಟ್ಟೆ ಬದಲಾಯಿಸಿ, ನೆಗಡಿ ಆಗುತ್ತೆ ಅಂದರು ಸವಿತಾ. ಮೊದಲು ತಲೆ ಒರೆಸಿಕೊಳ್ಳಿ, ಶೀತ ಆಗುತ್ತೆ ಅಂದರು ಕವಿತಾ. ನಿಮ್ಮ ಮಕ್ಕಳಿಗೆ ಗ್ರಹಚಾರ ಬಿಡಿಸಿನೇ ಆಮೇಲೆ ಮುಂದಿನದ್ದು ಅಂತ ಭವ್ಯ ಮೇಲೆ ನಡೆದಳು. ಅವಳ ಹಿಂದೆ ಧೃತಿನೂ ಹೆಜ್ಜೆ ಹಾಕಿದಳು. ನೀನು ಹೋಗು ಪುಟ್ಟ, ಮೊದಲು ಬಟ್ಟೆ ಬದಲಾಯಿಸು ಅಂತ ತಮ್ಮ ಸೊಸೆಯ ತಲೆ ಸವರಿದರು ಜ್ಯೋತಿ. ಹಾ ಅತ್ತೆ ಅನ್ನುತ್ತ ಮೇಲೆ ನಡೆದಳು ಭಕ್ತಿ. ಅವರನ್ನೇ ನೋಡುತ್ತಾ ನಿಂತ ಅತ್ತೆಯಂದಿರು ನಮ್ಮ ಮಕ್ಕಳ ಸ್ನೇಹ ಪ್ರೀತಿ ಯಾವಾಗಲೂ ಇದೇ ಥರ ಇರಲಿ ದೇವರೇ ಅಂತ ಬೇಡಿಕೊಂಡಿದ್ದರು. ಮೇಲೆ ಬಂದ ಹುಡುಗಿಯರಿಗೆ ಎದುರಿಗೆ ಸಿಕ್ಕವರು ಮೂವರು ನಗುತ್ತಾ ಬಂದ ಹುಡುಗರು. ಅಲ್ಲ, ನಿಮಗೆ ಮಾಡೋಕೆ ಕೆಲಸ ಇಲ್ವಾ? ಬೆಳಿಗ್ಗೆ ಬೆಳಿಗ್ಗೆನೆ ನಮ್ಮನ್ನ ನೀರಲ್ಲಿ ನೆನೆಸಿಬಿಟ್ರಿ, ಹೇಳ್ರೋ ಯಾವೊಂದೋ ಈ ಡಬ್ಬ ಪ್ಲಾನ್ ಅಂದಳು ಭವ್ಯ. ನಂದೆ ಅಂದನು ಆರ್ಯ. ನಾಲ್ಕು ಕತ್ತೆ ವಯಸ್ಸಾಗಿದೆ, ಇನ್ನೂ ಚಿಕ್ಕ ಮಕ್ಕಳ ಥರ ಆಡ್ತೀಯ, ನಾಚಿಕೆ ಆಗಲ್ವ ನಿಂಗೆ? ಯಾವಾಗ ನೋಡಿದ್ರೂ ಯಾರಿಗಾದರೂ ಒಂದು ರೀತಿಯ ಕಾಟ ಕೊಡೋದೇ ಮಾಡ್ತೀಯ. ಅಲ್ಲ, ನಿಮಗೆ ಏನ್ರೋ ಆಗಿದೆ, ಇವನ ಜೊತೆ ಸೇರ್ಕೊಂಡು ಹಿಡಿದುಕೊಂಡು ಬಂದಿರೋ ಮಂಗಗಳ ಥರ ಆಡ್ತಿದ್ದೀರಾ, ಥೂ ನಿಮ್ಮ ಅಂತ ಅವಳು ಬೈಯುತ್ತಿದ್ದರೆ, ಲೋ ಅಶೋಕ್, ಎಲ್ಲಾದರೂ ಬೇವಿನ ಸೊಪ್ಪು ಸಿಕ್ಕರೆ ತಂದು ಅವಳ ಎರಡು ಕೈಗೆ ಕೊಡೋ ಅಂದನು ಆರ್ಯ ನಗುತ್ತಾ. ನಿಂಗೆ ಈ ಜನ್ಮದಲ್ಲಿ ಕೋತಿ ಬುದ್ಧಿ ಹೋಗಲ್ಲ ಅನ್ನುತ್ತಾ ಅವರನ್ನ ತಳ್ಳುತ್ತಾ ರೂಮ್ಗೆ ನಡೆದಳು ಭವ್ಯ. ನಿಮ್ಮೆಲ್ಲರ ತಲೆಯಲ್ಲಿ ಮೆದುಳು ಇದ್ಯಾ, ಇಲ್ಲ ಎಲ್ಲಾದ್ರೂ ಬಿದ್ದು ಹೋಗಿದ್ಯಾ? ನಮಗೆ ಏನಾದರೂ ನೆಗಡಿ ಕೆಮ್ಮು ಆಗಬೇಕು, ನಿಮಗೆ ಎಲ್ಲರಿಗೂ 3 ದಿನ ಲೂಸ್ ಮೋಷನ್ ಆಗೋ ಥರ ಮಾಡ್ತೀನಿ, ಹುಷಾರ್. ಒಳ್ಳೆ ಮೆಂಟಲ್ಗಳ ಥರ ಇದ್ದೀರಾ. ಏನಣ್ಣ ನೀನು ಇವರ ಜೊತೆ ಇದ್ದು ಇದ್ದು ನೀನು ಈ ಕಮಂಗಿಗಳ ಥರ ಹಾಡೋದು ಕಲ್ತಿದ್ದೀಯಾ? ಮೋಹಿತ್ ಕಡೆ ನೋಡುತ್ತಾ ಅಂದ ಧೃತಿ, ಯಾವುದಾದ್ರೂ ಹುಚ್ಚು ಆಸ್ಪತ್ರೆಗೆ ಸೇರಿಸಬೇಕು ನಿಮ್ಮನ್ನ ಅನ್ನುತ್ತಾ ರೂಮ್ ಕಡೆ ನಡೆದಳು. ಮೂವರು ಇಬ್ಬರ ಮಾತಿಗೆ ನಗುತ್ತಾ ಅವರನ್ನೇ ನೋಡುತ್ತಾ ಭಕ್ತಿ ಕಡೆ ನೋಡಿದರು. ಅವಳು ಅವರನ್ನೇ ನೋಡುತ್ತಾ, ನಿಮಗೆ ನಮ್ಮನ್ನ ಕಾಡಿಸದಿದ್ರೆ ತಿಂದ ಅನ್ನ ಜೀರ್ಣನೇ ಆಗೋದಿಲ್ಲ ಅಲ್ವಾ? ಬೆಳಿಗ್ಗೆನೆ ತಣ್ಣೀರು ಹಾಕಿ ನೆನೆಸಿ ಬಿಟ್ಟಿದ್ದೀರಾ, ದೊಡ್ಡ ತರ್ಲೆಗಳು ನೀವು ಅನ್ನುತ್ತಾ ರೂಮ್ ಕಡೆ ನಡೆದರೆ ಇವರು ಮೂವರು ನಗುತ್ತಾ ನಿಂತಿದ್ದರು. ಪಾಪ ಕಣೋ ಅಂದನು ಮೋಹಿತ್. ಏನ್ ಪಾಪ, ಇರ್ಲಿ ಬಾರಲೋ, ಏನೂ ಆಗಿಲ್ಲ ಅನ್ನುತ್ತಾ ಎಲ್ಲರೂ ನಡೆದರು. ರೂಮ್ಗೆ ಬಂದ ಆರ್ಯ ನಡುಗುತ್ತಾ ಬೇರೆ ಬಟ್ಟೆ ತೆಗೆದುಕೊಳ್ಳುತ್ತಿದ್ದ ಭಕ್ತಿ ಬಳಿ ಬಂದು, ಭಕ್ತಿ ಚಳಿ ಆಗ್ತಿದ್ಯಾ ಅಂದನು. ಇಲ್ಲ, ನೀನು ತಣ್ಣೀರು ಹಾಕಿದ್ದಕ್ಕೆ ಹಾಯ್ ಅನಿಸ್ತಿದೆ ಅಂದಳು. ಮೊದಲು ಬಟ್ಟೆ ಚೇಂಜ್ ಮಾಡಮ್ಮ ಅಂದನು.
ಅದೇ ಕೆಲಸ ಮಾಡೋಕೆ ಬಟ್ಟೆ ತಗೊಳ್ತಿರೋದು ಅಂದಳು. ಈ ಬಟ್ಟೆ ಎಲ್ಲ ನೆನೆದಿದೆ ಅಲ್ವಾ, ತೆಗೆಯೋಕೆ ನಾನು ಏನಾದರೂ ಮಾತು ನಿಲ್ಲಿಸಿದ. ಏನು ನೀನು ಅವನನ್ನು ನೋಡಿ ಕೇಳಿದಳು. ಅಲ್ಲ, ಹೆಲ್ಪ್ ಮಾಡ್ಲಾ ಅಂತ ಕೇಳಿದೆ ತುಂಟ ನಗೆಯಿಂದ. ಅವನನ್ನೇ ನೋಡುತ್ತಾ, ಅದೆಲ್ಲ ಏನು ಬೇಕಿಲ್ಲ, ನೀನು ಹೋಗಿ ಅದೇ ನಿನ್ನ ಕೆಲಸ ನೋಡ್ಕೊ, ನಾನು ಬಟ್ಟೆ ಚೇಂಜ್ ಮಾಡಬೇಕು, ನಡಿ ಹೊರಗೆ ಅಂದಳು. ಏ ಭಕ್ತಿ, ನೀನು ಒಬ್ಬಳೆ ಇಲ್ಲಿ ಕಷ್ಟಪಡ್ತಿದ್ರೆ ನಾನು ಹೇಗೆ ಆರಾಮಾಗಿ ಇರೋದು, ಬಿಡೆ, ಏನೂ ಆಗಲ್ಲ, ಹೆಲ್ಪ್ ಮಾಡ್ತೀನಿ ಅಂದನು ತುಂಟ. ನಾನು ಕೇಳಿದ್ನಾ ನೀನು ಹೆಲ್ಪ್ ಮಾಡು ಅಂತ, ನಡಿ ಹೊರಗೆ, ಏನು ಬೇಕಿಲ್ಲ ಅಂದಳು ಅವನ ತರಲೆ ಬುದ್ಧಿ ತಿಳಿದಿದ್ದವಳು. ಅಯ್ಯೋ ಭಕ್ತಿ, ಮಾತು ಆಡೋದು ಬಿಟ್ಟು ಮೊದಲು ಬಟ್ಟೆ ಬದಲಾಯಿಸು, ನೆಗಡಿ ಆಗುತ್ತೆ ಕಡೆ ಅಂದವ ಅವಳ ಹಿಂದೆ ನಿಂತು. ನೆಗಡಿ ಆಗುತ್ತೆ ಅಂತ ನೀರು ಹಾಕೋ ಮೊದಲು ಗೊತ್ತಾಗ್ಲಿಲ್ವಾ, ಇವಾಗ ಹೇಳ್ತಿರೋದು ನೋಡು. ಅಯ್ಯೋ ಬಂಗಾರಿ, ಅದೆಲ್ಲ ಇವಾಗ ಬೇಡ, ನಾನು ಹೆಲ್ಪ್ ಮಾಡ್ತೀನಿ ಬಾ ಇಲ್ಲಿ ಅಂದವ ಅವಳ ಮುಗಿಸಿನ ಪಿನ್ ತೆಗೆಯಲು ಹೋದವನ ಕೈಗೆ ಒಡೆಯುತ್ತಾ, ನಿನ್ನ ಈ ಡ್ರಾಮಾ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀಯಾ, ನಡಿ ಹೊರಗೆ ಅಂತ ಅವನನ್ನು ಹೊರಗೆ ತಳ್ಳಿ ಬಾಗಿಲು ಹಾಕಿದಳು ಭಕ್ತಿ. ಅವಳ ಮುಖದಲ್ಲಿ ಮಾಸದ ನಗು ಮೂಡಿತು ತನ್ನ ಅವನ ತುಂಟಾಟಕ್ಕೆ. ಅವನು ಹೊರಗೆ ಬಂದವ, ಭಕ್ತಿ ಇದು ಚೀಟಿಂಗ್, ನಾನು ಹೆಲ್ಪ್ ಮಾಡೋಕೆ ಬಂದರೆ ಕೊಬ್ಬು ತೋರಿಸ್ತೀಯಾ, ಎಲ್ಲೇ ಹೋಗ್ತೀಯಾ, ಸಿಗ್ತೀಯ ನನ್ನ ಕೈಗೆ ಅನ್ನುತ್ತಾ ಮುಖ ಹಿಳೆ ಬಿಟ್ಟು ಕಬ್ಬಿಣದ ಕಂಬಿಗೆ ಹೊರಗೆ ನಿಂತನು ಬಂದು. ಅವನನ್ನು ನೋಡಿ ಮುಸಿ ಮುಸಿ ನಗುತ್ತಿದ್ದ ಅಶೋಕ್, ಯಾಕೋ ಹಲ್ಲು ಬಿಡ್ತಿದ್ದೀಯಾ ಅಂದನು ಸಿಡುಕುತ್ತಾ. ಪಾಪ, ನಿನ್ನ ಪ್ಲಾನ್ ಎಲ್ಲ ಫ್ಲಾಪ್ ಆಯಿತು ಅಲ್ವಾ ಅಂದನು ನಗುತ್ತಾ. ಯಾವ ಪ್ಲಾನ್, ಅದೆಲ್ಲ ಏನಿಲ್ಲ ಅಂದನು ಮುಖ ತಿರುವುತ್ತಾ. ನಿಮ್ಮ ಸಂಭಾಷಣೆ ನನ್ನ ಕಿವಿಗೆ ಕೇಳಿಸ್ತು ಅಂದನು ಅಶೋಕ್ ನಗುತ್ತಾ ಆರ್ಯನನ್ನು ನೋಡುತ್ತಾ. ಆರ್ಯ ಅವನು ನೋಡಲು ಅವನಿಗೂ ನಗು ಬಂದಿತ್ತು. ಅವನು ನಸುನಕ್ಕು, ಸುಮ್ಮನೆ ಇರಲೋ ಸಾಕು ಅಂದನು. ಪಾಪ ಆರ್ಯ, ನಿಂಗೆ ಹೀಗೆ ಆಗ್ಬಾರ್ದಿತ್ತು ಅಂದಾಗ ಸುಮ್ಮನೆ ಇರ್ತೀಯಾ ಅನ್ನುತ್ತಾ ಅವನ ಬಾಯಿ ಮುಚ್ಚಿಸಿದ ಆರ್ಯ. ಎಲ್ಲರೂ ಕೆಳಗಡೆ ಬಂದು ತಿಂಡಿ ತಿನ್ನುತ್ತಿದ್ದರು. ಆರ್ಯ, ನೀವು ಇವತ್ತು ಇದ್ದು ಬನ್ನಿ, ನಾವು ಎಲ್ಲ ಹೋಗ್ತೀವಿ ಅಂದರು ಪ್ರಸನ್ನ. ಹಾ ಅಪ್ಪ ಸರಿ ಅಂದನು ಆರ್ಯ. ಕಾರ್ ನಾನು ತಗೊಂಡು ಹೋಗ್ತೀನಿ, ನೀನು ಮೋಹಿತ್ ಜೊತೆ ಬಾ ಅಂದರು ಮತ್ತೆ. ಸರಿ ಅಂದ ಆರ್ಯ. ಅಮ್ಮ ಹೆಂಡತಿ ಫ್ರೆಂಡ್ಸ್ ಎಲ್ಲರನ್ನು ನೋಡುತ್ತಾ ಬಾಯಿಗೆ ತುತ್ತನ್ನು ಇಟ್ಟುಕೊಂಡನು. ಅದೇನೋ ಧನ್ವಿ ಮದುವೆ ವಿಷಯ ಮಾತನಾಡಿದೆ ಅಂತೆ ಮೀನಾ ಅಂದರು ಪ್ರಸನ್ನ ಅವರನ್ನು ನೋಡುತ್ತಾ. ಹೌದು ಅಣ್ಣ, ಅವನಿಗೂ ಮದುವೆ ವಯಸ್ಸು ಆಗಿದೆ ಅಲ್ವಾ, ಅದಕ್ಕೆ ಅಂದರು ಮೀನಾ. ಹಾ ಪ್ರಸನ್ನ, ಅವನ ಮದುವೆ ಮಾಡಬೇಕು, ಅದೊಂದು ಆಗ್ಬಿಟ್ರೆ ನಮ್ಮ ತಲೆ ಭಾರ ಕಡಿಮೆ ಆಗುತ್ತೆ ನೋಡು ಅಂದರು ಶೇಖರ್. ಅಪ್ಪ, ಇವಾಗ ಯಾಕೆ ಮದುವೆ ವಿಷಯ, ಫಸ್ಟ್ ಧೃತಿದು ಆಗಲಿ, ಮುಂದೆ ನೋಡಿದ್ರೆ ಆಯಿತು ಅಂದನು ಧನ್ವಿ. ಹಾ ನೋಡೋಣ ಅಂದು ಎಲ್ಲರೂ ಸುಮ್ಮನಾದರು. ಅಂದರೆ ಇವನಿಗೆ ವಿಷಯ ಗೊತ್ತಿಲ್ವಾ ಅಂದನು ಅಶೋಕ್ ಆರ್ಯ ಕಿವಿಯಲ್ಲಿ ಮೆಲ್ಲಗೆ. ಗೊತ್ತಿಲ್ಲ ಅನ್ಸುತ್ತೆ ಅಂದನು ಆರ್ಯ. ತಿಂಡಿ ತಿಂದು ಪ್ರಸನ್ನ ಜೊತೆ ಕಾರ್ನಲ್ಲಿ ಜ್ಯೋತಿ, ಕವಿತಾ, ಸವಿತಾ ಅವರು ಹೊರಟು ನಿಂತರು.
ಏ, ಅವರನ್ನು ಜಾಸ್ತಿ ಗೋಳಾಡಿಸ್ಬೇಡಿ ನೀವೆಲ್ಲ ಅಂದರು ಜ್ಯೋತಿ ಮೂವರು ಹುಡುಗರ ಕಡೆ ನೋಡುತ್ತಾ. ಆಯಿತು ಮಾತೆ, ನಿಮ್ಮ ಅಪ್ಪಣೆ ಅಂದನು ಆರ್ಯ. ಎಲ್ಲರೂ ಹುಷಾರು ಅನ್ನುತ್ತಾ ಅವರು ನಡೆದರು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.